Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ತುಂಬಾ ಜನ ಕೇಳ್ತಿದ್ದಾರೆ ಯಾವ ರೀತಿ ವೋಟ್ ಮಾಡೋದು ಅಂತ. ನೋಡಿ, ಇವತ್ತು ಮಂಗಳವಾರ, ಇವತ್ತಿನ ಎಪಿಸೋಡ್ ಮುಗಿದ ತಕ್ಷಣ ವೋಟಿಂಗ್ ಲೈನ್ಸ್ ಓಪನ್ ಆಗುತ್ತೆ. ಯಾವ ರೀತಿ ವೋಟ್ ಮಾಡ್ಬೇಕು, ಮತ್ತೆ ಎಷ್ಟು ಅಕೌಂಟ್ ಇಂದ ಎಷ್ಟು ವೋಟ್ಸ್ ಹಾಕ್ಬೇಕು, ಮತ್ತೆ ಒಂದ್ ಅಕೌಂಟ್ ಇಂದ ಪ್ರತಿದಿನ ತೊಂಬತ್ತೊಂಬತ್ತು ವೋಟ್ ಹಾಕ್ಬೋದಾ, ತುಂಬಾ ಪ್ರಶ್ನೆಗಳು ಕೇಳ್ತಿದ್ದಾರೆ ಕಮೆಂಟ್ ಬಾಕ್ಸ್ ಅಲ್ಲಿ. ಅದೆಲ್ಲದಕ್ಕೂ ನಾನು ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಹೋಗ್ತೀನಿ. ಮತ್ತೆ ಎಷ್ಟು ಜನ ನಾಮಿನೇಟ್ ಆಗ್ತಾರೆ, ಯಾರ್ಯಾರು ನಾಮಿನೇಟ್ ಆಗ್ತಾರೆ, ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ, ನೋಡಿ, ಇವತ್ತು ನಿನ್ನೆ ನೀವು ನೋಡಿರ್ತೀರ ಟಾಸ್ಕ್ ಅಲ್ಲಿ, ನಿನ್ನೆ ಟಾಸ್ಕ್ ಮೂಲಕನೇ ಐದು ರೌಂಡ್ ನಡೆಸ್ತಾರೆ. ಆ ಐದು ರೌಂಡ್ ಅಲ್ಲಿ ಕೊನೆಗೆ ಯಾರು ಐದ್ ಜನ ಮಿಕ್ಕಿರ್ತಾರಲ್ಲ ಅವರು ನಾಮಿನೇಟ್ ಆಗ್ತಾರೆ ಅಂತ ನಿನ್ನೆ ಟಾಸ್ಕ್ ಅಲ್ಲೇ ಅನೌನ್ಸ್ ಮಾಡಿದ್ಲು. ಇವಾಗ ಟಾಸ್ಕ್ ಕೊಟ್ಟಿದ ಆಮೇಲೆ ನಾಲ್ಕ್ ರೌಂಡ್ ನಿನ್ನೆ ಮುಗೀತು. ನಾಲ್ಕನೇ ರೌಂಡ್ ಅಲ್ಲಿ ಹನುಮಂತಣ್ಣ ಗೆಲ್ತಾರೆ, ಹನುಮಂತಣ್ಣ ಸೇಫ್ಟಿ ಝೋನಿಗೆ ಬರ್ತಾರೆ. ಅಂದ್ರೆ ಮಂಜಣ್ಣ, trivikram, ಹನುಮಂತಣ್ಣ, rajat ಅವರು ಸೇಫ್ಟಿ ಝೋನ್ ಅಲ್ಲಿ ಇರ್ತಾರೆ. ಆ ಕಡೆ mokshita, bhavyagowda, dhanraj, chaitra ಅವರು ಮತ್ತೆ gowthami ಅವರು ಇರ್ತಾರೆ. ಇವಾಗ ಕೊನೆ ರೌಂಡ್ ಬಾಕಿ ಇದೆ. ಕೊನೆ ರೌಂಡ್ ಅಲ್ಲಿ ಯಾರು ಗೆಲ್ತಾರಲ್ಲ ಅವ್ರು ಸೇಫ್ಟಿ ಝೋನಿಗೆ ಬರ್ತಾರೆ. ಇವಾಗ ಈಗಾಗ್ಲೇ ನೀವು ನೋಡಿರ್ತೀರಾ ಯೂಟ್ಯೂಬ್ ಅಲ್ಲಿ ಎಷ್ಟೋ ಜನ ಆಲ್ರೆಡಿ ಹೇಳ್ತಿದ್ದಾರೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ. ಆ ನಾಮಿನೇಟ್ ಯಾರ್ಯಾರು ಆಗಿದ್ದಾರೆ ಅಂತ ನನಗೆ ಇನ್ನೂ ಅಪ್ಡೇಟ್ ಬಂದಿಲ್ಲ. ಯಾರ್ಯಾರು ಅಂತ ಪಕ್ಕಾ ಅಪ್ಡೇಟ್ ಬಂದಿಲ್ಲ ನನಗೆ. ಪಕ್ಕಾ ಅಪ್ಡೇಟ್ ಇದ್ರೆ ಮಾತ್ರ ನಾನು ನಿಮಗೆ ತಿಳಿಸ್ತೀನಿ. ಯಾವ ಅಪ್ಡೇಟ್ ಕೂಡ ಬಂದಿಲ್ಲ. ಯಾರು ನಾಮಿನೇಟ್ ಆಗಿದ್ದಾರೆ ಅಂದ್ರೆ ಲಾಸ್ಟ್ ಟಾಸ್ಕ್ ಅಲ್ಲಿ ಯಾರು ಗೆದ್ಲು, ಯಾರು ಸೇಫ್ಟಿ ಝೋನಿಗೆ ಬಂದ್ಲು, ಯಾರು ಸೇಫ್ಟಿ ಝೋನ್ ಇಂದ ನಾಮಿನೇಟ್ ಆದ್ಲು ಅಂತ ಇನ್ನೂ ನನಗೆ ತಿಳಿದಿಲ್ಲ. ಇವಾಗ ನೋಡೋಣ ಲಾಸ್ಟ್ ರೌಂಡ್ ಅಲ್ಲಿ ಯಾರು ಗೆಲ್ತಾರೆ ಅಂತ. ಅವ್ರು ಗೆದ್ದವರು ಸೇಫ್ ಆಗ್ತಾರೆ, ಅವರು ನಾಮಿನೇಷನ್ ಇಂದ ಸೇಫ್ ಆಗ್ತಾರೆ. ಗೆದ್ದವರು ಸೇಫ್ ಆದ್ಮೇಲೆ ಆ ಕಡೆಯಿಂದ ಯಾರು ಒಮ್ಮತದಿಂದ ಈ ಕಡೆ ಬರ್ತಾರೆ, ಯಾರು ಒಮ್ಮತದಿಂದ ಬರಲ್ಲ. ಅದ್ ನೋಡಿರ್ತೀರಾ ನೀವು, ಮಂಜಣ್ಣ ಮತ್ತೆ trivikram ಅವ್ರದ್ದು ಫೈಟ್ ಅವಾಗ್ಲೇ ಆಗೋದು. ವ್ಯಕ್ತಿತ್ವದ ಮಾತ್ ಬರುತ್ತಲ್ಲಿ, ವ್ಯಕ್ತಿತ್ವದೆಲ್ಲ ಮಾತ್ ಬಂದಾಗ ಜೋರಾಗಿ ಫೈಟ್ ಆಗುತ್ತೆ trivikram ಅವರಿಗೆ ಮತ್ತೆ ಮಂಜಣ್ಣಗೆ. ಅದು ಇವತ್ತಿನ ಎಪಿಸೋಡ್ ಸ್ಟಾರ್ಟಿಂಗ್ ಅಲ್ಲಿ ನೀವು ನೋಡ್ತೀರಾ. ಎಪಿಸೋಡ್ ಸ್ಟಾರ್ಟಿಂಗ್ ಅಲ್ಲೇ ಡಿಸೈಡ್ ಆಗುತ್ತೆ ಯಾರು ಐದ್ ಜನ ನಾಮಿನೇಟ್ ಆಗಿದ್ದಾರೆ ಅಂತ. ಯಾರು ಐದ್ ಜನ ನಾಮಿನೇಟ್ ಆಗಿದ್ದಾರೆ ಅಂತ ಗೊತ್ತಾದ ತಕ್ಷಣ ಇವತ್ತು ಎಪಿಸೋಡ್ ಮುಗಿಯುತ್ತಲ್ಲ ಹನ್ನೊಂದು ಗಂಟೆಗೆ, ಹನ್ನೊಂದು ಗಂಟೆಗೆ ವೋಟಿಂಗ್ ಲೈನ್ಸ್ ಓಪನ್ ಆಗುತ್ತೆ. ನೀವು ತೊಂಬತ್ತೊಂಬತ್ತು ಓಟ್ ಹಾಕೋದನ್ನ ಮರಿಬೇಡಿ. ನೋಡಿ, ಇಲ್ಲಿ ಪ್ರತಿಯೊಬ್ರು ಒಂದ್ ಅಕೌಂಟ್ ಇಂದ ತೊಂಬತ್ತೊಂಬತ್ತು ಓಟ್ಸ್ ಹಾಕ್ಬೋದು. ಅಂದ್ರೆ ಇವತ್ತು ನೀವು ಒಂದ್ ಅಕೌಂಟ್ ಇಂದ ತೊಂಬತ್ತೊಂಬತ್ತು ಓಟ್ಸ್ ಇವತ್ತೇ ಹಾಕಿದ್ರೆ ನಾಳೆ ಅದೇ ಅಕೌಂಟ್ ಇಂದ ಮತ್ತೆ ತೊಂಬತ್ತೊಂಬತ್ತು ಓಟ್ಸ್ ಹಾಕಕ್ ಆಗಲ್ಲ. ಒಂದ್ ಅಕೌಂಟ್ ಇಂದ ವೋಟಿಂಗ್ ಲೈನ್ಸ್ ಓಪನ್ ಆದಾಗಿಂದ ಕೊನೆವರೆಗೂ ಒಂದ್ ಅಕೌಂಟ್ ಇಂದ ನೀವು ಕೇವಲ ತೊಂಬತ್ತೊಂಬತ್ತು ಓಟ್ಸ್ ಅಷ್ಟೇ ಹಾಕಕ್ಕಾಗೋದು. ನೋಡಿ, ನಾನು ಎಷ್ಟೋ ಜನ ವಿಚಾರಿಸಿದೀನಿ ಎಷ್ಟು ವೋಟ್ ಹಾಕ್ತೀರಾ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ಅಂತ. ಅವರು ಒಂದ್ ವೋಟ್ ಅಂತಾರೆ. ನೋಡಿ, ಎಷ್ಟೋ ಜನ ಗೊತ್ತೇ ಇಲ್ಲ ತೊಂಬತ್ತೊಂಬತ್ತು ವೋಟ್ ಹಾಕ್ಬೇಕಂದ್ರೆ. ನೋಡಿ, ಒಬ್ರು ತೊಂಬತ್ತೆಂಟು ವೋಟ್ ನ ಮಿಸ್ ಮಾಡ್ಕೊಂಡ್ರೆ, ಒಂದೇ ಒಂದು ವೋಟ್ ಹಾಕಿ ತೊಂಬತ್ತೆಂಟು ವೋಟ್ ಹತ್ತು ಜನ ಮಿಸ್ ಮಾಡ್ಕೊಂಡ್ರೆ ಸಾವಿರ ವೋಟ್ ಹತ್ತತ್ರ ಒಂಬೈನೂರ ಎಂಬತ್ತು ಓಟ್ ಮಿಸ್ ಆಗುತ್ತೆ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ. ಅದಕ್ಕೆ ನಾನು ಹೇಳೋದು ತೊಂಬತ್ತೊಂಬತ್ತು ಓಟ್ ನ ನೀವು ಕೌಂಟ್ ಮಾಡ್ಕೊಂಡು ಹಾಕ್ಬೇಕು. ಮತ್ತೆ ಯಾವ ರೀತಿ ವೋಟ್ ಹಾಕೋದು ಅಂತಾನು ಒಂದಿಷ್ಟು ಕಮೆಂಟ್ ಬಂದಿತ್ತು. ನೋಡಿ, ನೀವು ಜಿಯೋ ಸಿನಿಮಾನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಜಿಯೋ ಸಿನಿಮಾನ ಇನ್ಸ್ಟಾಲ್ ಮಾಡ್ಕೊಂಡು ಅಲ್ಲಿ ಪ್ರೊಫೈಲ್ ಅಂತ ಇರುತ್ತೆ ಮೇಲೆ, ಅಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ ಇಲ್ಲ ನಿಮ್ಮ ಮನೆಯಲ್ಲಿ ಯಾರ ಹೆಸರಲ್ಲಾದ್ರೂ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ. ಇಲ್ಲ ಏನಾದ್ರು ಕೊಡ್ಬೋದು ಅಕೌಂಟಿಗೆ, ನೀವು ಏನಾದ್ರು ಹೆಸರು ಕೊಡ್ಬೋದು. ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ. ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕಂದ್ರೆ ಅಲ್ಲಿ ಮೇಲೆ ಬಿ ಬಿ ಕೆ ಅಂತ ಇರುತ್ತೆ. ಜಿಯೋ ಸಿನಿಮಾ ಓಪನ್ ಮಾಡಿದ ತಕ್ಷಣ ಮೇಲೆ ಬಿ ಬಿ ಕೆ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ವೋಟಿಂಗ್ ಲೈನ್ಸ್ ಯಾವಾಗ ಓಪನ್ ಆಗುತ್ತಲ್ಲ, ಇವತ್ತು ಹನ್ನೊಂದು ಗಂಟೆಗೆ ವೋಟಿಂಗ್ ಲೈನ್ಸ್ ಓಪನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಹನ್ನೊಂದು ಗಂಟೆ ನಂತರ ನೀವು ಅಲ್ಲಿ ಬಿ ಬಿ ಕೆ ಚೂಸ್ ಮಾಡಿದಾಗ ಅಲ್ಲಿ ವೋಟ್ now ಅಂತ ಇರುತ್ತೆ. ಆ ವೋಟ್ now ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಯಾರ್ಯಾರು ನಾಮಿನೇಟ್ ಆಗಿರ್ತಾರಲ್ಲ ಆ ಕಂಟೆಸ್ಟೆಂಟ್ ಫೋಟೋ ಮತ್ತೆ ಅವ್ರ ಹೆಸರು ಎರಡು ಇರುತ್ತೆ. ನೀವು ಯಾವ ಕಂಟೆಸ್ಟೆಂಟ್ ನ ನೀವು ಸೇವ್ ಮಾಡ್ಬೇಕಲ್ಲ ಅವ್ರಿಗೆ ಹೋಗಿ ತೊಂಬತ್ತೊಂಬತ್ತು ಓಟ್ನ ಹಾಕಿ. ಈ ವಿಡಿಯೋನ ನೀವು ತುಂಬಾ ಜನಕ್ಕೆ ಶೇರ್ ಮಾಡ್ಬೇಕು. ಎಷ್ಟೋ ಜನಕ್ಕೆ ತೊಂಬತ್ತೊಂಬತ್ತು ಓಟ್ ಗೊತ್ತಿರಲ್ಲ, ಎಷ್ಟೋ ಜನ ಮಿಸ್ ಮಾಡ್ಕೊಂತಾರೆ. ಇವ್ರು ಗೆಲ್ಬೇಕಾಗಿತ್ತು ಅಂತ ಆಮೇಲೆ ಅನ್ನೋದಲ್ಲ. ಇವಾಗ ನೋಡಿ, ಈ ವಾರ ಯಾರ್ ಬೇಕಾದ್ರೂ ಎಲಿಮಿನೇಟ್ ಆಗ್ಬಿಡ್ಬೋದು. ನೀವು ನೋಡಿರ್ತೀರಾ, ಇನ್ನೇನ್ ಫಿನಾಲೆ ಹತ್ರ ಬರ್ತಿದ್ದಂಗ್ಲೆ ಎಷ್ಟೋ ಸೀಸನ್ ಅಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೂಡ ಈ ರೀತಿ ಬಿಗ್ ಬಾಸ್ ಮನೆಯಿಂದ ಫಿನಾಲೆಗೆ ಎಂಟ್ರಿ ಕೊಡ್ದಂಗೆ ಮನೆಗೆ ಹೋಗಿರೋ ಇತಿಹಾಸ ಕೂಡ ಇದೆ. ಆ ರೀತಿ ಆದ್ರೂ ಆಗ್ಬೋದು. ಯಾಕಂದ್ರೆ ಎಷ್ಟೋ ಜನ ಹೊರಗಡೆ ಅವ್ರ ಫ್ಯಾಮಿಲಿಯರು ವೋಟ್ ಎಲ್ಲ ಹಾಕ್ಸಿರ್ತಾರೆ. ಎಷ್ಟೋ ಜನಕ್ಕೆ ಸ್ವಲ್ಪ ಜನ ಪೇಯ್ಡ್ ಪ್ರಮೋಷನ್ ಕೂಡ ಮಾಡ್ಸಿರ್ತಾರೆ. ಅದಕ್ಕೋಸ್ಕರ ನಾನು ಹೇಳೋದು, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ನ ನೀವು ಗೆಲ್ಸ್ಕೊಬೇಕಂದ್ರೆ ನೀವು ತೊಂಬತ್ತೊಂಬತ್ತು ಓಟ್ ನ ಹಾಕ್ಲೇಬೇಕಾಗುತ್ತೆ. ಅಲ್ಲಿ ವೋಟ್ now ಮೇಲೆ ಕ್ಲಿಕ್ ಮಾಡಿ ತೊಂಬತ್ತೊಂಬತ್ತು ಓಟ್ ನ ಎಣ್ಸ್ಕೊಂಡ್ಬಿಟ್ಟು ಕೌಂಟ್ ಮಾಡಿ ಹಾಕಿ. ತೊಂಬತ್ತೊಂಬತ್ತು ಓಟ್ ಮೇಲೆ ನೀವು ಎಷ್ಟು ಹಾಕೋದು ಕೂಡ ಅದು ಕೌಂಟ್ ಆಗಲ್ಲ. ಒಂದ್ ಅಕೌಂಟ್ ಇಂದ ತೊಂಬತ್ತೊಂಬತ್ತು ಓಟ್ ಹಾಕ್ಬೋದು ನೀವು. ವೋಟಿಂಗ್ ಲೈನ್ ಶುರು ಆದಾಗಿಂದ ವೋಟಿಂಗ್ ಲೈನ್ ಮುಗಿಯುತ್ತಲ್ಲ, ಶನಿವಾರ ಎಂಡ್ ಆಗುತ್ತೆ, ಅಲ್ಲಿವರೆಗೂ ನೀವು ತೊಂಬತ್ತೊಂಬತ್ತು ಓಟ್ ಹಾಕ್ಬೋದು. ಇನ್ನು ವೋಟಿಂಗ್ ಲೈನ್ ಓಪನ್ ಆಗಿಲ್ಲ, ಇವತ್ತು ಹನ್ನೊಂದು ಗಂಟೆಗೆ ಓಪನ್ ಮಾಡ್ತಾರೆ. ಇವತ್ತಿನ ರಾತ್ರಿ ಎಪಿಸೋಡ್ ಮುಗಿಯುತ್ತಲ್ಲ, ಎಪಿಸೋಡ್ ಮುಗಿದ ತಕ್ಷಣ ವೋಟಿಂಗ್ ಲೈನ್ ಓಪನ್ ಆಗುತ್ತೆ. ಮತ್ತೆ ನಿನ್ನೆ ನೀವು ನೋಡಿರ್ತೀರ ಟಾಸ್ಕ್ ಅಲ್ಲಿ, ಫಸ್ಟ್ ಟಾಸ್ಕ್ ಅಲ್ಲಿ ಏನಾಗುತ್ತೆ, ಫಸ್ಟ್ ರೌಂಡ್ ಅಲ್ಲಿ bhavyagowda ಅವ್ರು ವಿನ್ ಆಗ್ತಾರೆ. ಆ ಕಡೆಯಿಂದ ಒಮ್ಮತದಿಂದ ಒಬ್ರು ಹೊರಗೆ ಹೋಗ್ಬೇಕಾಗಿರುತ್ತೆ, ಯಾರು ಒಮ್ಮತಕ್ ಬರಲ್ಲ. ಅವಾಗ ಬಿಗ್ ಬಾಸ್ ಕಡೆಯಿಂದಾನೇ ಅನೌನ್ಸ್ಮೆಂಟ್ ಬರುತ್ತೆ, rajat ಅವರೇ ನೀವು ಕೇಪೇಬಲ್ಲೇ ಇಲ್ಲ, ಅಂದ್ರೆ ನೀವು ಉಸ್ತುವಾರಿ ಮಾಡ್ತಿದ್ದೀರಾ, ಅಲ್ಲಿ ಒಂದು ಡಿಸಿಷನ್ ತಗೊಳಕ್ ಆಗಿಲ್ಲ ಅವ್ರ ಕಡೆಯಿಂದ, ಆ, ನಿಮ್ ಕೈಲಿ ಆಗಲ್ಲ ಬಿಡಿ ಅಂತ ಅಂದ್ಬಿಟ್ಟು ಯಾರ್ ಗೆದ್ದಿರ್ತಾರಲ್ಲ bhavyagowda ಅವರಿಗೆ ಚಾನ್ಸ್ ಕೊಡ್ತಾರೆ, ನೀವ್ ಯಾರನ್ನ ಈ ಕಡೆ ಕರ್ಕೊಂಡು ನೀವ್ ಆ ಕಡೆ ಹೋಗ್ತೀರಾ ಅಂತ. ಅವಾಗ ಅವ್ರು ಚೂಸ್ ಮಾಡೋದು ಮಂಜಣ್ಣನ. ಮಂಜಣ್ಣ ಆಟ ಆಡಕ್ ಬರ್ತಾರೆ, bhavyagowda ಅವರು ಸೇಫ್ಟಿ ಝೋನಿಗೆ ಹೋಗ್ತಾರೆ. ಸೆಕೆಂಡ್ ರೌಂಡ್ ಅಲ್ಲಿ ಮಂಜಣ್ಣ ಮಂಜಣ್ಣ ಈ ತರ ಫಿಸಿಕಲ್ ಟಾಸ್ಕ್ ಅಲ್ಲೆಲ್ಲ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ, ಅವ್ರು ಗೆದ್ದೆ ಗೆಲ್ತಾರೆ ಅಂತ ಎಲ್ಲರಿಗೂ ಗೊತ್ತಿತ್ತು. ಸೆಕೆಂಡ್ ರೌಂಡ್ ಅಲ್ಲಿ ಅವ್ರು ಗೆಲ್ತಾರೆ, ಅವ್ರು ಹೋಗ್ತಾರೆ ಸೇಫ್ಟಿ ಝೋನಿಗೆ. ಆ ಕಡೆ ಒಮ್ಮತದಿಂದ ನಿರ್ಧಾರ ಮಾಡಿ ಭವ್ಯ ಅವರೇ ಈ ಕಡೆ ಬರ್ತಾರೆ. ಅಂದ್ರೆ ಒಮ್ಮತ ಅಂದ್ರೆ ಭವ್ಯ ಅವರು ಅದಕ್ಕೆ ಒಪ್ಪಿರಲ್ಲ ಈಸಿಯಾಗಿ, ಆಮೇಲೆ ಇವರಿಬ್ರು ಹೇಳೋ ರೀಸನ್ ಇಂದ ಮತ್ತೆ trivikram ಅವರು ನಿಮ್ದು ಎಂಟರ್ಟೈನ್ಮೆಂಟ್ ಜಾಸ್ತಿ ಇಲ್ಲ dhanraj ಅವ್ರಿಗೆ ಕಂಪೇರ್ ಮಾಡಿದೆ ಅಂತೆಲ್ಲ ರೀಸನ್ ಕೊಟ್ಟು ಅವ್ರನ್ನ ಈ ಕಡೆ ಕಳಿಸ್ತಾರೆ. ಮಂಜಣ್ಣ ಮತ್ತೆ ಸೇಫ್ಟಿ ಝೋನಿಗೆ ಹೋಗ್ತಾರೆ. ಥರ್ಡ್ ರೌಂಡ್ ಅಲ್ಲಿ ಗೆಲ್ಲೋದು mokshita ಅವ್ರು ಗೆಲ್ತಾರೆ. mokshita ಅವ್ರು ಜಾಸ್ತಿ ಬಾಲ್ ನ ಕೂಡ ಹಾಕಿ ಅವ್ರು ಗೆಲ್ತಾರೆ ಥರ್ಡ್ ರೌಂಡ್ ಅಲ್ಲಿ. ಥರ್ಡ್ ರೌಂಡ್ mokshita ಅವ್ರು ಗೆದ್ದಾಗ ಆ ಕಡೆ ಮಂಜಣ್ಣ ಇರ್ತಾರೆ, trivikram ಅವರು ಮತ್ತೆ dhanraj. ಅಲ್ಲೂ ಒಪ್ಪಂದ ಬರಲ್ಲ. ಅಂದ್ರೆ ಯಾರು ಒಮ್ಮತವಾಗಿ ಯಾರು ಹೋಗ್ಬೇಕು ಆ ಕಡೆ ಅಂತ ಡಿಸೈಡ್ ಆಗಲ್ಲ. ಅವರು dhanraj ಅವ್ರು ನಾನು ಇದ್ ಮಾಡಿದೀನಲ್ಲ ಅಂತೆಲ್ಲ ವಾದ ನಡೀತಾ ಇರುತ್ತೆ. ಆದ್ರೆ ಇಲ್ಲಿ rajat ಅವ್ರು ಇಂಟರ್ಫೇರ್ ಆಗ್ತಾರೆ. ಅದು ಎಷ್ಟು ಸರಿ? ಉಸ್ತುವಾರಿ ಮಾಡೋ ಕೆಲಸ ಉಸ್ತುವಾರಿ ಮಾಡ್ಬೇಕು, ಅಲ್ಲಿ ಹೋಗಿ ಬೇರೆಯವ್ರ ಪರವಾಗಿ ಮಾತಾಡಬಾರ್ದಿತ್ತು ಅವರಲ್ಲಿ. dhanraj ಪರವಾಗಿ ಮಾತಾಡಕ್ ಹೋಗಿ ಅಲ್ಲಿ ಅವರು ಆಮೇಲೆ dhanraj ಅವ್ರಿಗೂ ಅನ್ಸ್ತದು ನನ್ ಪರವಾಗಿ ಮಾತಾಡಕ್ ಬಂದವ್ರು ಅಂತ. ಆಮೇಲೆ dhanraj ಅವರೇ ಒಪ್ಕೊಂಡ್ ಬರ್ತಾರೆ, ಅದ್ ಬೇರೆ ಮಾತು. ಆದ್ರೆ dhanraj ಪರವಾಗಿ ಮಾತಾಡಕ್ ಹೋದ್ಲು ಅಂತ ಅನ್ಸುತ್ತೆ ಎಲ್ಲರಿಗೂ. rajat ಅವರು ಆ ರೀತಿ ಮಾಡುದು ಅಂತ ತುಂಬಾ ಜನ ಕನ್ಸೆ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಅವರಿಗೆ ಮಂಜಣ್ಣ ಆ ಕಡೆ ಹೋಗ್ಬೇಕು ಅಂತ ಇತ್ತವರಿಗೆ, ಅದಕ್ಕೋಸ್ಕರ ಅವರಲ್ಲಿ dhanraj ಅವ್ರನ್ನ ಸೇಫ್ ಮಾಡ್ತಿದ್ಲು ಅಂತ ತುಂಬಾ ಜನ ಕನ್ಸೋದ್ರಲ್ಲಿ ಏನು ಅನುಮಾನನೇ ಇಲ್ಲ. ಆ ರೀತಿ ಅನ್ಸ್ತು, ಅವ್ರು ಆ ರೀತಿ ಮಾಡಿದಲ್ಲಿ rajat ಅವರು. dhanraj ಅವ್ರು ಈ ಕಡೆ ಬರ್ತಾರೆ. ನಾಲ್ಕನೇ ರೌಂಡ್ ಹನುಮಂತಣ್ಣ ಗೆಲ್ತಾರೆ. ನಾಲ್ಕನೇ ರೌಂಡ್ ಹನುಮಂತಣ್ಣ ಅವ್ರು ಗೆದ್ದಾಗ ಆ ಕಡೆಯಿಂದ ಒಮ್ಮತದ ನಿರ್ಧಾರ ಬರಲ್ಲ. ಅಂದ್ರೆ trivikram ಅವರು mokshita ಅವ್ರದ್ದು ಪರ್ಫಾರ್ಮೆನ್ಸ್ ಲೋ ಇದೆ, ಅವರೇ ಹೋಗ್ಲಿ ಆ ಕಡೆ ಅಂತ ಅಂತಾರೆ. ಮಂಜಣ್ಣನು ಕೂಡ ಇವ್ರದೇ mokshita ಅವ್ರದೇ ಪರ್ಫಾರ್ಮೆನ್ಸ್ ಲೋ ಇದೆ, ಅವ್ರು ಆ ಕಡೆ ಹೋಗ್ಲಿ ಅಂತಾರೆ. mokshita ಅವರು ಅದಕ್ಕೆ ಒಪ್ಕೊಳಲ್ಲ, ನನ್ ವ್ಯಕ್ತಿತ್ವದ ಆಟ ಸಖತ್ತಾಗಿ ಆಡಿದೀನಿ ನಿಮ್ಗಿಂತ. ಮಂಜಣ್ಣ ಒಂದಿಷ್ಟು ರೀಸನ್ಸ್ ಕೊಡ್ತಾರೆ mokshita ಅವ್ರದ್ದು. ಅಂದ್ರೆ ನೀವು ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಮಾತಾಡಬಾರ್ದು ಅಂದಿದ್ದನ್ನು ಪ್ರೋಟೋಕಾಲ್ ಇದ್ದು ಕೂಡ ನೀವು ಅಲ್ಲಿ ಮಾತಾಡಿದೀರಾ, ಮತ್ತೆ ವೀಕೆಂಡ್ ಅಲ್ಲೆಲ್ಲ ನಿಮ್ದು ವಿಡಿಯೋ ಎಲ್ಲ ತೋರಿಸಿದ್ರು ಸುದೀಪ್ ಸರ್, ಅಲ್ಲಿ ನೀವು ಸ್ಟ್ಯಾಂಡ್ ತಗೊಂಡಿಲ್ಲ, ಅದೇ ನಾಮಿನೇಷನ್ ವಿಚಾರವಾಗಿ ಟಾರ್ಗೆಟ್ ಮಾಡಿ ಅಲ್ಲಿ ನೀವು ಸ್ಟ್ಯಾಂಡ್ ತಗೊಂಡಿಲ್ಲ, ಆ ರೀತಿ ಎಲ್ಲ ಬರುತ್ತೆ ಡಿಸ್ಕಷನ್. ನಿಮ್ದು ಅಷ್ಟೇ ವಿಡಿಯೋ ತೋರಿಸಿದಾರೆ ಅಲ್ಲಿ ಅಂತ ಅವರು ಮಾತಾಡ್ತಾರೆ mokshita ಅವರು. ಅಲ್ಲಿ ಒಮ್ಮತದ ನಿರ್ಧಾರ ನಡೆಯಲ್ಲ, ಯಾರು ಹೋಗ್ಬೇಕು ಅಂತ ಡಿಸೈಡ್ ಆಗಲ್ಲ. ಅವಾಗ ಮತ್ತೆ ಚಾನ್ಸ್ ಬರೋದು ಹನುಮಂತಣ್ಣ. ಯಾರು ಗೆದ್ದಿರ್ತಾರಲ್ಲ ಅವರೇ ಸೆಲೆಕ್ಟ್ ಮಾಡ್ಕೊಬೇಕು, ಯಾರನ್ನ ಈ ಕಡೆ ಕರ್ಕೊಂಡು ಇವ್ರು ಆ ಕಡೆ ಹೋಗ್ತಾರೆ ಅಂತ. ಹನುಮಂತಣ್ಣ ಚೂಸ್ ಮಾಡೋದು mokshita ಅವ್ರನ್ನ. mokshita ಅವ್ರ ಪರ್ಫಾರ್ಮೆನ್ಸ್ ಅಷ್ಟೊಂದಿಲ್ಲ, ಟಾಸ್ಕ್ ಅಲ್ಲಿ ಅಷ್ಟೊಂದ್ ಸರಿಯಾಗಿ ಆಡಲ್ಲ ಅವರು, ಅದಕ್ಕೆ ನಾನು ಅವ್ರನ್ನ ಈ ಕಡೆ ಕರ್ಕೊಂತೀನಿ, ನಾನು ಆ ಕಡೆ ಹೋಗ್ತೀನಿ ಅಂತ ಅಂದು ಡಿಸೈಡ್ ಮಾಡಿ ನಾಲ್ಕನೇ ರೌಂಡ್ ಮುಗ್ದಿದ ಆಮೇಲೆ ಈ ಕಡೆ mokshita ಅವ್ರು ಇರ್ತಾರೆ, bhavyagowda, gowthami ಅವರು, dhanrajachar ಅವರು ಮತ್ತೆ chaitra ಅವ್ರು ಇರ್ತಾರೆ. ಸೇಫ್ಟಿ ಇದ್ರಲ್ಲಿ ಮಂಜಣ್ಣ, trivikram, ಹನುಮಂತಣ್ಣ ಮತ್ತೆ ಇವ್ರು rajat ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರು ಉಸ್ತುವಾರಿ, ಅವ್ರು ಸೇಫ್ಟಿ ಝೋನ್ ಅಲ್ಲಿ ಇರ್ತಾರೆ. ಈ ನಾಲ್ಕು ಜನ ಆ ಕಡೆ ಇರ್ತಾರೆ, ಈ ಕಡೆ ಐದ್ ಜನ ಇರ್ತಾರೆ. ಇವಾಗ ಐದನೇ ರೌಂಡ್ ಅಲ್ಲಿ ಯಾರು ಗೆಲ್ತಾರಲ್ಲ ಅವರು ಸೇಫ್ಟಿ ಝೋನಿಗೆ ಹೋಗ್ತಾರೆ. ಅಂದ್ರೆ ಈ ಐದ್ ಜನದಲ್ಲಿ ಒಬ್ರು ಸೇಫ್ ಆಗ್ತಾರೆ. ಆ ಕಡೆಯಿಂದ ಆ ಕಡೆ ಯಾರು ಸೇಫ್ಟಿ ಝೋನ್ ಅಲ್ಲಿ ಇದಾರಲ್ಲ ಆ ಮೂವರಲ್ಲಿ ಒಬ್ರು ನಾಮಿನೇಟ್ ಆಗ್ತಾರೆ. ಅಂದ್ರೆ ಹನುಮಂತಣ್ಣ, manju ಅಥವಾ trivikram, ಇವ್ರ ಮೂವರಲ್ಲಿ ಒಬ್ರು ನಾಮಿನೇಟ್ ಆಗೋದು ಫಿಕ್ಸ್. ಮತ್ತೆ ಆ ಕಡೆಯಿಂದ ಒಬ್ರು ಸೇವ್ ಆಗೋದು ಫಿಕ್ಸ್.
ಯಾರು ಸೇವ್ ಆಗ್ಬೇಕು ಲಾಸ್ಟ್ ರೌಂಡ್ ಅಲ್ಲಿ, ಅದ್ರ ಬಗ್ಗೆ ಇನ್ನೂ ಅಪ್ಡೇಟ್ ಬಂದಿಲ್ಲ. ನಿಮಗೆ ಯಾರು ಸೇವ್ ಆಗ್ಬೇಕು ಲಾಸ್ಟ್ ರೌಂಡ್ ಅಲ್ಲಿ ಮತ್ತೆ ಯಾರು ನಾಮಿನೇಟ್ ಆಗ್ಬೇಕು ಈ ಕಡೆ ಮೂವರಲ್ಲಿ ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ಐದು ರೌಂಡ್ ಮುಗ್ದಿದ ಮೇಲೆ ಯಾರ್ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ಈ ವಾರ ನಾಮಿನೇಟ್ ಆಗಿದ್ದಾರೆ ಅಂತ ಫೈನಲೈಸ್ ಆಗೋಗುತ್ತೆ. ವೋಟಿಂಗ್ ಲೈನ್ಸ್ ಓಪನ್ ಮಾಡ್ತಾರೆ ಹನ್ನೊಂದು ಗಂಟೆಗೆ. ಹೋಗಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ತೊಂಬತ್ತೊಂಬತ್ತು ವೋಟ್ ಹಾಕೋದನ್ನ ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಎಷ್ಟೋ ಜನ ಗೊತ್ತಿರಲ್ಲ ತೊಂಬತ್ತೊಂಬತ್ತು ಓಟ್ ಹಾಕ್ಬೋದು ಒಂದ್ ಅಕೌಂಟ್ ಇಂದ ಅಂತ ಗೊತ್ತಿರಲ್ಲ. ಅವರಿಗೆಲ್ಲ ನೀವು ಶೇರ್ ಮಾಡಿದಾಗ ಅವರು ಕೂಡ ತೊಂಬತ್ತೊಂಬತ್ತು ಓಟ್ಸ್ ಹಾಕ್ಬೋದು ಒಂದ್ ಅಕೌಂಟ್ ಇಂದ. ಮತ್ತೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು, ಅವ್ರಿಗೆ ವೋಟ್ ಮಾಡಕ್ಕೆ ನೀವು ಕೂಡ ತಿಳಿಸ್ಬೋದು. ಆದಷ್ಟು ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.